ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ, ಓಕೆನಾ? ಸೊ ಮಳೆ ಎಷ್ಟು ಬರ್ತಿದೆ ಅಂತ ಹೇಳಿದ್ರೆ ಎಲ್ಲಾ ರಸ್ತೆಗಳು ಬ್ಲಾಕ್ ಆಗಿದೆ, ಓಕೆನಾ? ಸೊ ಏನು ನಾವು ಕೊಪ್ಪ ಟು ಹರಿಹರಪುರ ಬಂದು ಅಲ್ಲಿಂದ ಏನು ಬಂಡ್ಗಿಡಿ ಹೋಗ್ತೀವಲ್ಲ, ಆ ರಸ್ತೆ ಕೂಡ ಕ್ಲೋಸ್ ಆಗಿದೆ. ಹಾಗೆ ಈ ಕಡೆ ನಾವು ಆ, ಕುಂಚೂರು ಟು ಶೃಂಗೇರಿ ಎಲ್ಲ ಹೋಗ್ತೀವಲ್ಲ, ಆ ರಸ್ತೆ ಕೂಡ ಕ್ಲೋಸ್ ಆಗಿದೆ. ತುಂಬಾ ಕಡೆ ರಸ್ತೆಗಳು ಕ್ಲೋಸ್ ಆಗಿದ್ದಾವೆ. ಸೊ ಮಳೆ ಅಂತೂ ಕಂಟಿನ್ಯೂ ಫೋರ್ ಡೇಸ್ ಇಂದ ಬರ್ತಾನೆ ಇದೆ. ಸೊ ಎಲ್ಲ ಕಡೆನೂ ಕ್ಲೋಸ್ ಆಗಿದೆ. ಈಗಲೂ ಅಷ್ಟೇ ತುಂಬಾನೇ ಮಳೆ ಬರ್ತಿದೆ, ನೋಡ್ಬೋದು ನೀವು. ಆ, ಬಿಟ್ಟಿಲ್ಲ, ಬೆಳಗ್ಗೆಯಿಂದನೂ ಬಿಟ್ಟಿಲ್ಲ, ಇದೇ ರೀತಿ ಮಳೆ ಬರ್ತಾನೆ ಇದೆ. ಸೊ ಇನ್ನು ಒಂದು ವಾರ ಇದೇ ರೀತಿ ಮಳೆ ಬಂದ್ರೆ ಎಲ್ಲಾ ರಸ್ತೆಗಳು ಕ್ಲೋಸ್ ಆಗ್ತವೆ, ಓಕೆನಾ? ಸೊ ತುಂಬಾ ರಸ್ತೆಗಳು ಕ್ಲೋಸ್ ಆಗ್ತವೆ, ನೋಡ್ಬೋದು. ಎಲ್ಲಾ ಟ್ರಿಪ್ಗಳು ಮತ್ತೆ ಎಲ್ಲದೂ ಕ್ಯಾನ್ಸಲ್ ಆಗಿದೆ ಈ ಮಳೆಯಿಂದಾಗಿ. ಸೊ ಸಿಕ್ಕಾಪಟ್ಟೆ ಮಳೆ ಅಂತಾನೆ ಹೇಳ್ಬೋದು. ಸೊ ಸದ್ಯಕ್ಕೆ ಮನೆಯಿಂದ ಹೊರಗೆ ಹೋಗುವಂತ ಚಾನ್ಸ್ಗಳೇ ಇಲ್ಲ, ಯಾಕಂತ ಹೇಳಿದ್ರೆ ಅಷ್ಟು ಮಳೆ ಬರ್ತಿದೆ. ಈ ಕಡೆ ಅಂತೂ ನೋಡ್ಬೋದು ನೀವು, ಫುಲ್ ಮಳೆ, ಯಾಕಡೆ ಹೋಗಂಗಿಲ್ಲ, ಮಳೆ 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 ಮಳೆ. ಹಾ, ಈ ಮಳೆ ಕಂಟಿನ್ಯೂ ಇದು, ಈ ಮಳೆ ನಿಲ್ಲೋ ತನಕ ಸದ್ಯ. ನೆಕ್ಸ್ಟ್ ಯಾವ ಮಳೆ ಬರುತ್ತೋ ಅಲ್ಲಿ ತನಕ ಈ ಮಳೆ ಬಿಡೋದಿಲ್ಲ ಪಕ್ಕ. ಸೊ ನೋಡಿ ಹೇಗಿತ್ತು ಎಲ್ಲರ ಟ್ರಿಪ್, ಎಲ್ಲೆಲ್ಲಿತ್ತು, ಏನೇನಾಯ್ತು, ಕ್ಯಾನ್ಸಲ್ ಆಯ್ತು, ಹೇಗೆ ಕ್ಯಾನ್ಸಲ್ ಆಯ್ತು, ಸ್ವಲ್ಪ ತಿಳಿಸ್ಕೊಡಿ ನೋಡೋಣ.